ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ BK News Kannada. ನಾನು ರೋಹಿಣಿ ತೊಡ್ಮನಿ.
ವಿಜಯಪುರ ತಾಲೂಕಿನ ಕಗ್ಗೋಡ್ ಗ್ರಾಮದಲ್ಲಿ 5 ದಿನಗಳ ವಿದೇಶ ಪ್ರಯಾಣ ಕೈಗೊಂಡು ಗ್ರಾಮಕ್ಕೆ ಆಗಮಿಸಿದ ಯುವದುರಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಉಪಾಧ್ಯಕ್ಷ, ಕಗ್ಗೋಡ್ ಗ್ರಾಮದ ಜನಪ್ರಿಯ ನಾಯಕ ಯಲ್ಲಾಲಿಂಗ್ ಹಾದಿಮನಿರವರನ್ನ ವಿಜಯಪುರ ಜಿಲ್ಲೆ ಹಡಗಲಿ ಗ್ರಾಮದಲ್ಲಿ ಅದ್ದೂರಿಯಾಗಿ ಸನ್ಮಾನಿಸಲಾಯಿತು. ಕಾರ್ಯನಿಮಿತ್ತ 5 ದಿನಗಳ ಕಾಲ ಹಾದಿಮನಿರವರು ದುಬೈಗೆ ತೆರಳಿದ್ದರು. ಸೋಮವಾರ ಅವರು ಕಗ್ಗೋಡ್ ಗ್ರಾಮಕ್ಕೆ ಆಗಮಿಸುತ್ತಿದ್ದಂತೆ ವಿಜಯಪುರ ಜಿಲ್ಲಾ ಪಂಚಮಸಾಲಿ ಪಂಚಸೇನಾ ಅಧ್ಯಕ್ಷರಾದ ಶಿವನಗಿ ಭಾಗದ ಜನಪ್ರಿಯ ನಾಯಕ ಶರಣಬಸಪ್ಪ ಗಂಗಶೆಟ್ಟಿ ಹಾಗೂ ಸ್ನೇಹಿತರು ಸಡಗರದಿಂದ ಸನ್ಮಾನಿಸಿದರು. ಇದೇ ಸಂದರ್ಭದಲ್ಲಿ ಬಿಕೆ ನ್ಯೂಸ್ ತಂಡದ ಪ್ರಭು ಕುಮಟಗಿ ಹಾಗೂ ಸ್ನೇಹಿತರು ಕೂಡ ಹಾದಿಮನಿರವರನ್ನ ಗೌರವಿಸಿದ್ರು. ಕಾಸಯ್ಯ ಹಿರೇಮಠ್, ರವಿ ಬಿರಾದಾರ್, ವೀರೇಶ್ ಔಟಿ ಮುಂತಾದವರು ಉಪಸ್ಥಿತರಿದ್ದರು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಥಮದಲ್ಲಿ ಗುರು ಬಸವಣ್ಣನವರನ್ನ ಸ್ಮರಣೆ ಮಾಡುತ್ತಾ, ಆತ್ಮೀಯರೇ, ಇವತ್ತಿನ ದಿವಸ ನಮ್ಮ ಆತ್ಮೀಯರು ಹಡಗಲಿಯ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಉಪಾಧ್ಯಕ್ಷರಾಗಿರ್ತಕ್ಕಂಥವ್ರು, ಸರಳತೆಯ ಸಹನಾ ಮೂರ್ತಿಗಳಾದಂಥ ನನ್ನ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಯಲ್ಲಾಲಿಂಗ್ ಹಾದಿಮನಿಯವರು ವಿದೇಶ ಪ್ರವಾಸವನ್ನು ಮುಗಿಸಿ ಇವತ್ತಿನ ದಿವಸ ಆಗಮಿಸ್ತಕ್ಕಂಥದ್ದು ನಮ್ಗೆಲ್ಲರಿಗೂ ಸಹಿತ ಬಹಳ ಒಂದು ಸಂತಸದ ಒಂದು ಖುಷಿಯಾಗಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ, ಅವರಿಗೆ ಜೊತೆಗೆ ನಾವೆಲ್ಲರೂ ಆತ್ಮೀಯರುಗಳ ಕೂಡಿ ಅವರಿಗೆ ಗೌರವಿಸಿ ಸನ್ಮಾನಿಸಿ ಬರುವಂತ ದಿನದಲ್ಲಿ ಅವರೊಬ್ಬರು ದೊಡ್ಡ ವ್ಯಕ್ತಿಗಳಾಗಿ ಈ ಭಾಗದಲ್ಲಿ ಹೊರಹೊಮ್ಮಲಿ ಅಂತಕ್ಕಂಥ ಒಂದು ಆಶಾಭಾವನೆಯೊಂದಿಗೆ ಅವರಿಗೆ ಮತ್ತೊಮ್ಮೆ ನಾವೆಲ್ಲರೂ ಸೇರಿ ಶುಭ ಹಾರೈಸ್ತಾ ಇದ್ದೀವಿ. ಶರಣು ಶರಣಾರ್ಥಿ.
ಹೇಳ್ರಿ, ಈಗ ನಿಮ್ಮ ಭಾಗದ ನಾಯಕರು ಬಂದು ನಿಮ್ಗೆ ಸನ್ಮಾನ ಮಾಡೈತಿ.
ನಮ್ಮ ಆತ್ಮೀಯ ಗೆಳೆಯರಾದಂಥ ಶರಣಬಸವ ಶೆಟ್ಟಿ ಸರ್ ವತಿಯಿಂದ ಹಡಗಲಿ ಅವರು ಕಗ್ಗೋಡವ್ರು ಕೂಡಿ ನನಗೆ ಸನ್ಮಾನ ಮಾಡಿದ್ರು. ವಿದೇಶ ಪ್ರಯಾಣಕ್ಕೆ ಹೋಗಿ ಬಂದ ಸನ್ಮಾನ ಮಾಡಿದ್ರು. ಅವರಿಗೆ ಕೋಟಿ ಕೋಟಿ ಅಭಿನಂದನೆಗಳು. ವಿದೇಶ ಭಾಳ ಚೆನ್ನಾಗಿದೆ, ನೋಡ್ಬೇಕಂತ. ವಿಶೇಷ ಆದಂಥ ಅಂದ್ರೆ ಬೇರೆ ಬೇರೆ ತಿಳಿತದ. ಆದ್ರೆ ಅಂತ ಮಾಡ್ಬೇಕಂತ, ಎಲ್ಲರೂ ಮಾಡ್ಬೇಕಂತ ನಮ್ಮ ಕಡೆ ವಿನಂತಿ.
ಹಾಂ ಹಾಂ ಯಾವ ಪ್ರಯಾಣ ಯಾವ ರೀತಿ ಚೆನ್ನಾಗೈತೆ ನಿಮ್ಮದು?
ಸರ್, ದುಬೈದಲ್ಲಿ ಚೆನ್ನಾಗಿದೆ. ಮತ್ತು ನೋಡತಕ್ಕ ವಿಶೇಷ ಆದಂಥದ್ದು ದುಬೈ.
ತಮ್ಮ ಹೆಸರು?
ಎಲ್ಲ ಲಿಂಗ್ ಹರಿವು.
ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ BK News Kannada.